ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆಯೇ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ದೇವರು ಆಯುಸ್ಸು ಆರೋಗ್ಯ ನೆಮ್ಮದಿನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ, ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಒಂದು ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಆಗಿ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಒಂದು ಮಿನಿ ಬ್ಲಾಗಲ್ಲಿ ನೋಡಿ, ಈ ಒಂದು ದೇವಸ್ಥಾನ ಬಂದು ಶಿವದಪ್ಪನ ಬೆಟ್ಟ ಅಂತ ಹೇಳಿಬಿಟ್ಟು ದೊಡ್ಡನಹಳ್ಳಿ ಗ್ರಾಮ ಅಂದರೆ ಕನಕಪುರದಲ್ಲಿ ಇರೋದು ಈ ಒಂದು ದೇವಸ್ಥಾನ. ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು. ದೇವರು ಕೂಡ ತುಂಬ ಚೆನ್ನಾಗಿ ಸಹಿತ ಕಾಣಿಸ್ತಾಯಿದ್ರು. ಎಲ್ಲ ದೇವಸ್ಥಾನದಲ್ಲೂ ಇದೇ ರೀತಿ ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಲಂಕಾರ. ಹಾಗಂದು ಏನು ಅಂತ ಹೇಳಿದ್ರೆ ಈ ದೇವಸ್ಥಾನದಲ್ಲಿ ವಿಶೇಷತೆ ನೋಡಿ, ಮಕ್ಕಳಿಗೆ ಒಂದು ನಮ್ಮ ಹಬ್ಬದ ವಿಶೇಷತೆ ಏನಿರುತ್ತಲ್ಲ ಶಿವರಾತ್ರಿದು, ಅದನ್ನು ತಿಳಿಸೋದಕ್ಕೆ ಅಂತ ಹೇಳಿಬಿಟ್ಟು ಈ ರೀತಿ ಒಂದು ಹಬ್ಬದ ಮಕ್ಕಳಿಗೆ ವಿವಾಹದ ಮುಖಾಂತರ ಶಿವ ಪಾರ್ವತಿಗೆ ಒಂದು ವಿವಾಹನ ಮಾಡಿ ತೋರಿಸ್ತಾ ಇದ್ದರು. ತುಂಬ ಚೆನ್ನಾಗಿತ್ತು. ದೊಡ್ಡವರು ಕೂಡ ಇದಕ್ಕೆ ತುಂಬ ಚೆನ್ನಾಗಿ ಏನು ಅಂತ ಹೇಳಿದ್ರೆ ಪ್ರೋತ್ಸಾಹನ ನೀಡಿಬಿಟ್ಟು ಮಾಡಿ ಅಂತ ಹೇಳಿ ಹೇಳಿ ಮಾಡಿಸ್ತಾಯಿದ್ರು. ತುಂಬ ಚೆನ್ನಾಗಿ ಮಕ್ಕಳು ಕೂಡ ರೆಡಿ ಆಗಿದ್ದರು. ಏನು ಶಿವ ನೋಡಿ, ಶಿವಂದ ಇದರಲ್ಲೇ ರೆಡಿ ಆಗಿದ್ದಾರೆ. ಇನ್ನು ಪಾರ್ವತಿ ಕೂಡ ತುಂಬ ಚೆನ್ನಾಗಿ ಗ್ರೀನ್ ಕಲರ್ ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಇನ್ನು ಇದಾದಾದಮೇಲೆ ನಾವು ಹೇಗೆ ನಮ್ಮದು ಒಂದು ವಿವಾಹ ಆಗ್ತೀವಲ್ಲ ನಾವು, ಅದೇ ರೀತಿ ಮಕ್ಕಳಿಗೂ ಕೂಡ ಒಂದು ವಿವಾಹನ ಮಾಡಿ ತೋರಿಸ್ತಾ ಇದ್ದರು. ಅದು ತುಂಬ ಚೆನ್ನಾಗಿತ್ತು. ಅಂದರೆ ಅಲ್ಲೇ ಒಂದು ನಾವು ಲೈವಲ್ಲಿ ನೋಡೋದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ವಿಡಿಯೋದಲ್ಲೂ ಸಹಿತ ನೀವೆಲ್ಲೂ ಸ್ಕಿಪ್ ಮಾಡದೆ ನೋಡಿ. ಪ್ರತಿಯೊಂದು ನಾವೆಲ್ಲ ಹೇಗೆ ಮದುವೆ ಆದ್ವಲ್ಲ ಅದೇ ರೀತಿ ಸ್ಟೆಪ್ ಬೈ ಸ್ಟೆಪ್ಪು ಒಂದು ಮಕ್ಕಳಿಗೆ ಹಬ್ಬನ ಈ ಥರನೂ ಇರುತ್ತೆ. ವಿವಾಹ ಹೇಗಿತ್ತು ಶಿವ ಪಾರ್ವತಿಯಲ್ಲಿ, ಮತ್ತು ಮದುವೆ ಅಂದರೆ ಏನು, ದೇವರುಗಳಲ್ಲಿ ಏನೇನಿರುತ್ತೆ ಅನ್ನೋದನ್ನು ತೋರಿಸಿದ್ದಾರೆ. ತುಂಬ ಚೆನ್ನಾಗಿ ಇತ್ತು. ಇನ್ನು ಇದಾದಾದಮೇಲೆ ನಾವೆಲ್ಲ ಮದುವೆ ಎಲ್ಲ ಆದಾದಮೇಲೆ ಒಂದು ರಿಸೆಪ್ಷನ್ ಎಲ್ಲ ಮುಗಿದ್ಮೇಲೆ ಏನೋ ಒಂದು ಕೆಲವೊಂದು ಆಟ ಎಲ್ಲ ಇರುತ್ತಲ್ಲ, ಆ ಥರ ಆಟ ಆಡಿಸ್ತಾಯಿದ್ರು. ಇಲ್ಲೂ ಕೂಡ ಪುರೋಹಿತರು ಮಕ್ಕಳಿಗೆ ಅದೇ ರೀತಿ ಹೇಳ್ಕೊಡ್ತಾಯಿದ್ರು ಆಟನ. ಮಕ್ಕಳು ಕೂಡ ತುಂಬ ಚೆನ್ನಾಗಿ, ಅಂದರೆ ಒಂದು ಹಬ್ಬದಲ್ಲಿ ಯಾವುದೇ ಥರ ಜಾಗರಣೆ ಇರ್ತೀವಲ್ಲ, ಅದು ಜಾಗರಣೆ ಅನ್ನೋದು ನಮಗೆ ಗೊತ್ತಾಗಬಾರ್ದು, ನಾವಿದೀ ಜಾಗರಣೆ ಅನ್ನೋದು ಆ ಥರ ಒಂದು ಚೆನ್ನಾಗಿತ್ತು. ಇದೆಲ್ಲ ನಡೆದಿರೋದು ಬೆಳಗಿನ. ಜಾಗರಣೆ ಇರೋರು ಸಹಿತ ಅಲ್ಲಿರ್ತಾರೆ. ಈ ಒಂದು ದೇವಸ್ಥಾನದಲ್ಲಿ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಪ್ರತಿದಿನ ಸಹಿತ ಅಲ್ಲಿಗೆ ಹೋದವರಿಗೆ ಅನ್ನದಾನ ಅನ್ನೋದು ಇದ್ದೇ ಇರುತ್ತಂತೆ. ಅನ್ನದಾನನೂ ಅಂದರೆ ಊಟನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ದೇವಸ್ಥಾನ ಅಂತೂ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ನಾವು ಆ ಒಂದು ದೇವಸ್ಥಾನಕ್ಕೆ ಹೋದರೆ ಬೇರೆ ಎಲ್ಲೋ ಒಂದು ಊರಲ್ಲಿ ಇದ್ದೀವಿ ಏನಪ್ಪ ಅನ್ನೋ ಥರ ಇರುತ್ತೆ. ಊರಲ್ಲೆಲ್ಲ ಅಂತ ಅಂದಮೇಲೆ ದೇವಸ್ಥಾನಗಳು ತುಂಬಾ ಚೆನ್ನಾಗಿರುತ್ತೆ. ಯಾಕೆಪ್ಪ ಅಂತ ಅಂದರೆ ಬೆಂಗಳೂರಿಗಿಂತ ಊರುಗಳಲ್ಲಿ ಜನಗಳು ಸೇರೋದು ತುಂಬಾ ಹೆಚ್ಚಾಗಿ ಇರುತ್ತೆ. ಹಾಗೆ ಇನ್ನು ಆಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇನ್ನು ಹೊರಗಡೆ ಬಂದಿದ್ದಾದಮೇಲೆ ಮತ್ತು ಇನ್ನೂ ಒಂದು ಸರಿ ನಮಗೆಲ್ಲ ಇದನ್ನೆಲ್ಲ ತೆರೆ ಎಳೆದ್ಬಿಟ್ಟು ಅಕ್ಕಿ ಅದೇನೇನೋ ಹಾಕಿಸ್ತಾರಲ್ಲ, ಅದೇ ರೀತಿ ಇಲ್ಲೂ ಕೂಡ ಹುಡುಗ ಹುಡುಗಿಗೆ ಶಿವ ಪಾರ್ವತಿಗೆ ಹಾಕಿಸ್ತಾ ಇದ್ದರು. ಅದು ಕೂಡ ತುಂಬ ಚೆನ್ನಾಗಿತ್ತು. ಇನ್ನು ಅದಾದಮೇಲೆ ಹೂನಾರ ಎಲ್ಲ ಎಲ್ಲರಿಗೂ ತೋರಿಸಿ ಹಾಕಿ ಅಂತ ಹೇಳಿ ಕೊಡ್ತಾರೆ, ಅದು ಕೂಡ ಇರುತ್ತೆ. ಇನ್ನು ಅದು ಕೂಡ ಆಗಿದ್ದಾದಾದಮೇಲೆ ಹುಡುಗ ಹುಡುಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಇನ್ನು ಮುಂದೆ ಬಂದ್ವಿ ನಾವು. ಮುಂದೆ ಬಂದಿದ್ದಾದಮೇಲೆ ಏನು ಹುಡುಗಿಗೆ ಹುಡುಗ ಅಂದುತ್ತಿರಲಿಲ್ಲ. ಶಿವನೂ ಕೂಡ ನೋಡಿ ಪಾರ್ವತಿ ಮುಂದೆ ತಲೆ ಬೊಗ್ಲೇಬೇಕಾಯಿತು. ಈ ವಿಡಿಯೋದಲ್ಲೇ ಗೊತ್ತಾಗ್ಬಿಡುತ್ತೆ, ಹೌದಲ್ವಾ? ಹಂಗೇನೆ ಮನೆಯಲ್ಲೂ ಅಷ್ಟೇ ಅಲ್ವಾ, ಎರಡು ಕೈ ಸೇರಿದ್ರು ಚಪ್ಪಾಳೆ ಅಂದಂಗೆನೆ ನಾವು ದೊಡ್ಡ ಗಂಡಸರಿಗೆ ಹೇಗೆ ತಲೆ ಬಾಗಿರ್ತೀವೋ ಹೆಣ್ಮಕ್ಳಿಗೂ ಕೂಡ ಅವರು ಹಾಗೇ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಒಂದು ಫ್ಯಾಮಿಲಿ ಅನ್ನೋದು. ಇದು ನಮಗೂ ಕೂಡ ಈ ಹಬ್ಬದ ಮುಖಾಂತರ ಅವೆಲ್ಲ ತಿಳಿಯಿತು. ಈ ಒಂದು ಮಿನಿ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ ಎಲ್ಲರಿಗೂ ಅಂತ ತಿಳಿಸ್ತಾ, ಎಲ್ಲ ಮತ್ತು ಈ ದೇವಸ್ಥಾನದಲ್ಲಿ ಜಾಗರಣೆ ಸಹಿತ ರಾತ್ರಿ ಎಲ್ಲ ಜನರು ಇರ್ತಾರಂತೆ. ಇನ್ನು ಇದು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಈ ಒಂದು ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಾಳಿನ ವಿಡಿಯೋ.